Honnavara ಪಟ್ಟಣದ ಮೂಡಗಣಪತಿ ಸಭಾಭವನದಲ್ಲಿ ಎರಡು ದಿನಗಳ ಕಾಲ ಆಯೋಜಿಸಿದ್ದ ವೈಜ್ಞಾನಿಕ ಜೇನು ಬೇಸಾಯ ಪದ್ಧತಿಯ ಕುರಿತ ಜಿಲ್ಲಾ ಮಟ್ಟದ ಕಾರ್ಯಾಗಾರ ಅರ್ಥಪೂರ್ಣವಾಗಿ ಸಂಪನ್ನಗೊಂಡಿತು.
ತೋಟಗಾರಿಕೆ ಇಲಾಖೆ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ತೋಟಗಾರಿಕಾ ಇಲಾಖೆ ಹೊನ್ನಾವರ ಹಾಗೂ ರಾಷ್ಟ್ರೀಯ ಜೇನು ಮಂಡಳಿ ನವದೆಹಲಿ ಇವರ ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಎರಡನೇ ದಿನದ ಕಾರ್ಯಾಗಾರದಲ್ಲಿ ಶಿರಸಿಯ ಮಧುಕೇಶ್ವರ ಹೆಗಡೆ ಮತ್ತು ದಿನೇಶ್ ಭಟ್ ಕರ್ವ ಅವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಮಾತನಾಡಿದರು. ಸಂಚಾರಿ ಜೇನು ಕೃಷಿ ಹಾಗೂ ಜೇನುತುಪ್ಪದ ವರ್ಧನೆ, ಜೇನುತುಪ್ಪ ಹಾಗೂ ಉತ್ಪನ್ನಗಳ ಸಂಸ್ಕರಣೆ, ತಾಂತ್ರಿಕತೆ ಹಾಗೂ ಮಾರುಕಟ್ಟೆ ತಂತ್ರಗಾರಿಕೆ ಕುರಿತು ಕಾರ್ಯಾಗಾರದಲ್ಲಿ ಪಾಲ್ಗೊಂಡ ಜೇನು ಕೃಷಿಕರಿಗೆ ಮಾಹಿತಿ ನೀಡಿದರು.
ಮಾಡಿಕೊಂಡ್ರೆ ನಿಮ್ಮ ಆರ್ಥಿಕ ಮಟ್ಟ ಮತ್ತು ನಿಮ್ಮ ಈ ಬುದ್ಧಿಶೈಲಿಗೆ ಒಳ್ಳೆ ಬೆಲೆ ಸಿಗ್ತದೆ. ಹಾಗಾಗಿ ನೀವು ಯಾವ ರೀತಿಯಾಗಿ ಮಾಡಬೇಕು, ನಾವು ಹೇಗೆ ಮುಂದೆ ಬರಬೇಕು ಅನ್ನೋದನ್ನು ಕೂಡ ಸ್ವಲ್ಪ ನಿಮ್ಮ ಇದರೊಳಗಡೆ ಜೋಡಿಸ್ಕೊಂಡು ಬಹಳ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಬೆಳಿಬೇಕು ಅನ್ನೋದು ನನ್ನ ಆಶಯ. ಹಾಗಾಗಿ ನೀವು ಈ ಒಂದು ಜೇನು ಕೃಷಿಯಲ್ಲಿ ತೊಡಗಿಕೊಂಡು ಒಳ್ಳೆ ಜೇನು ಕೃಷಿಕರಾಗಬೇಕು ಅನ್ನೋದು ನನ್ನ ಒಂದು ಬಹಳ ಕಳಕಳಿಯ ವಿನಂತಿ. ಯಾಕೆಂದ್ರೆ ನಿಮ್ಮ ಇಲ್ಲಿ ವಾತಾವರಣ ಬಹಳ ಚೆನ್ನಾಗಿದೆ, ಇಲ್ಲಿ ಜೇನುಗಳನ್ನು ಸಾಕಲಿಕ್ಕೆ ಪೂರಕವಾದಂತಹ ವಾತಾವರಣ ಇದೆ. ಜೇನು ಮೊಟ್ಟೆ ಇಡತಕ್ಕಂತಹ ಪ್ರಮಾಣ ನಿಮ್ಮ ಈ ಘಟ್ಟದ ಕೆಳಗಿನ ಭಾಗದಲ್ಲಿ ಬಹಳ ಜಾಸ್ತಿ. ಹಾಗಾಗಿ ಅದು ಯಾವ ರೀತಿ ಮಾಡಬೇಕು ಅನ್ನೋದನ್ನ ನೀವು ಬಳಸ್ಕೊಂಡು ಚೆನ್ನಾಗಿ ಈ ಜೇನು ಕೃಷಿಯಲ್ಲಿ ಮುಂದೆ ಬನ್ನಿ. ನಿಮ್ಮೆಲ್ಲರ ಪ್ರತಿಭೆ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಮಿಂಚುವಂತಾಗಲಿ ಹಾಗೂ ದೇವರು ನಿಮಗೆ ಆಯುರಾರೋಗ್ಯವನ್ನ ದಯಪಾಲಿಸಲಿ.
ಕಾರ್ಯಾಗಾರದಲ್ಲಿ ಪಾಲ್ಗೊಂಡ ಜೇನು ಕೃಷಿಕರು, ರೈತರು ಸಂಪನ್ಮೂಲ ವ್ಯಕ್ತಿಗಳೊಂದಿಗೆ ಸಂವಹನ ನಡೆಸಿ ತಮ್ಮಲ್ಲಿರುವ ಗೊಂದಲಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಂಡರು. ನಂತರ ಮಾಧ್ಯಮದವರೊಂದಿಗೆ ಪ್ರಧಾನಿ ನರೇಂದ್ರ ಮೋದಿಯವರ ಮನ್ ಕಿ ಬಾತ್ನಲ್ಲಿ ಪ್ರಶಂಸೆಗೆ ಪಾತ್ರರಾದ ಶಿರಸಿಯ ಮಧುಕೇಶ್ವರ ಹೆಗಡೆ ಅವರು ಮಾತನಾಡಿ, ಈ ಭಾಗದಲ್ಲಿ ಬಹಳಷ್ಟು ಜನ ಜೇನು ಕೃಷಿ ಆಸಕ್ತರಿದ್ದಾರೆ. ಜೇನಿನ ಬಗ್ಗೆ ತಿಳಿಸುವ ಇಂತಹ ಕಾರ್ಯಕ್ರಮ ಹೆಚ್ಚೆಚ್ಚು ಮೂಡಿ ಬರಬೇಕು. ಜೇನು ವೈಜ್ಞಾನಿಕ ಸಾಕಾಣಿಕೆ ಕ್ರಮಗಳ ಬಗ್ಗೆ ತಿಳಿಸಲಾಗಿದೆ. ಈ ಕಾರ್ಯಕ್ರಮಗಳಿಂದ ಅನೇಕ ಹೊಸ ರೈತರು ಉತ್ತೇಜನಗೊಂಡು ಜೇನು ಸಾಕುತ್ತಾರೆ ಎಂದರು. ಕೆಮಿಕಲ್ ಸ್ಪ್ರೇ ಮಾಡುವುದು, ಬೆಂಕಿ ಹಾಕಿ ಸುಡುವ ಮೂಲಕ ಇಂದು ಜೇನಿನ ಮೇಲೆ ದೌರ್ಜನ್ಯ ನಡೆಯುತ್ತಿದೆ. ಇಂತಹ ಕೃತ್ಯ ನಿಲ್ಲಬೇಕು. ಜೇನು ಇದ್ದರೆ ಮಾತ್ರ ಪರಿಸರ, ಅನೇಕ ಆರೋಗ್ಯಕರ ಪ್ರಯೋಜನವಿದೆ. ಜೇನಿನ ಮಹತ್ವ ಎಲ್ಲರೂ ಅರಿಯಬೇಕು ಎಂದರು.
ಜನರು ಜೇನು ಕೃಷಿ ಆಸಕ್ತರಿದ್ದಾರೆ. ಬಹಳಷ್ಟು ಜನ ನಾವು ಹೇಳಿದ್ದೇವೆ, ಇಷ್ಟೊತ್ತು ಕೂತವರು ಮಧ್ಯಾಹ್ನ ಇಷ್ಟು ಎರಡು ಗಂಟೆ ಹೊತ್ತಾದ್ರೂ ಕೂಡ ಇವತ್ತೆಲ್ಲರೂ ಕೂಡ ಇಲ್ಲಿ ಕೂತ್ಕೊಂಡು ಎಲ್ಲರೂ ಕೂಡ ಶಾಂತಯುತವಾಗಿ ಈ ಜೇನಿನ ಕಾರ್ಯಕ್ರಮವನ್ನು ನಾವು ಏನು ಹೇಳಿದ್ದೇವೆ ಅದನ್ನೆಲ್ಲ ತಿಳ್ಕೊಂಡಿದ್ದಾರೆ. ಆಸಕ್ತರು ಬಹಳ ಇದ್ದಾರೆ. ನಿಜಕ್ಕೂ ಕೂಡ ಈ ತೋಟಗಾರಿಕಾ ಇಲಾಖೆ ಮತ್ತು ಈ ನ್ಯಾಷನಲ್ ಬಿ ಬೋರ್ಡ್ ಈ ಆಯೋಜಿಸಿರ್ತಕ್ಕಂತಹ ಈ ಕಾರ್ಯಕ್ರಮ ಜನರಿಗೆ ಬಹಳ ಸದುಪಯೋಗ ಆಗ್ತಾ ಇದೆ. ಈ ಥರ ಕಾರ್ಯಕ್ರಮಗಳು ಮೂಡಿ ಬರಬೇಕು. ಯಾಕೆಂದರೆ ಜೇನಿನ ಬಗ್ಗೆ ಹೆಚ್ಚು ಅವೇರ್ನೆಸ್ ಮೂಡ್ತಕ್ಕಂತಹ ಕೆಲಸಗಳು ಆಗಬೇಕು. ಈ ಜೇನಿನ ಒಂದು ಸಾಕಾಣಿಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಗಬೇಕು. ಇವತ್ತು ಬ ಹಳ್ಳಿ ಹಳ್ಳಿಯಲ್ಲಿ ಈ ಜೇನು ಕುಟುಂಬಗಳನ್ನು ಇಟ್ಟು ಆರ್ಥಿಕ ಮಟ್ಟವನ್ನು ಸುಧಾರಿಸ್ಕೊಳ್ಳೋದ್ರ ಒಟ್ಟಿಗೆ ಆ ಆರೋಗ್ಯವನ್ನು ಕೂಡ ಸುಧಾರಿಸ್ಕೊಳ್ಬಹುದು. ಹಾಗಾಗಿ ಈ ತರಹ ಕಾರ್ಯಕ್ರಮಗಳು ಬಹಳ ಹೆಚ್ಚು ಪ್ರಯೋಜನ ಆಗ್ತಾ ಇದ್ದಾವೆ ಜನರಿಗೆ. ಇವತ್ತು ನಾವು ನೋಡಿದ ರೀತಿಯಲ್ಲಿ ನೋಡಿದರೆ ಬಹಳ ಆಸಕ್ತರಿದ್ದಾರೆ. ಜೇನಿನ ಬಗ್ಗೆ ಹೆಚ್ಚು ಚರ್ಚೆಗಳಾಗಿದ್ದಾವೆ. ಇದರಲ್ಲಿ ಜೇನಿನಿಂದ ಉಪ ಉತ್ಪನ್ನಗಳ ಬಗ್ಗೆ ಕೂಡ ಚರ್ಚೆ ಆಗಿದೆ. ಹಾಗೆಯೇ ಜೇನು ಸಾಕಾಣಿಕೆಯನ್ನು ಯಾವ ರೀತಿ ಮಾಡಬೇಕು, ಹೇಗೆ ಅದನ್ನು ನಾವು ವೈಜ್ಞಾನಿಕವಾಗಿ ಅದನ್ನು ಸಾಕಾಣಿಕೆ ಮಾಡಿ ಅದರಲ್ಲಿ ಹೆಚ್ಚಿನ ಆದಾಯವನ್ನು ಪಡಿಬೇಕು, ಇದರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಚರ್ಚೆ ಕೂಡ ಆಗಿದೆ. ಹಾಗಾಗಿ ಒಂದು ಈ ಜೇನು ಕೃಷಿಕರ ಒಂದು ಭಾಗ್ಯ ಅಂತಲೇ ಹೇಳಬೇಕು ಈ ಒಂದು ಕಾರ್ಯಕ್ರಮವನ್ನು. ಹಾಗಾಗಿ ಈ ಥರ ಕಾರ್ಯಕ್ರಮಗಳನ್ನು ನಾವು ಹೆಚ್ಚು ಹೆಚ್ಚು ಮಾಡ್ತಾ ಹೋದಾಗ ಜನರಲ್ಲಿ ಈ ಜೇನಿನ ಬಗ್ಗೆ ಒಲವು ಜಾಸ್ತಿ ಆಗ್ತದೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜೇನು ಕೃಷಿಕರು ಅಲ್ಲಿ ಸೃಷ್ಟಿ ಆಗ್ತಾರೆ. ಇವತ್ತು ನನಗೆ ತಿಳಿದ ಹಾಗೆ ಎಷ್ಟೋ ಒಂದಿಷ್ಟು ಜನ ಹೊಸದಾಗಿ ಬಂದವರಿದ್ದಾರೆ, ಇನ್ನೂ ಕೆಲವಷ್ಟು ಜನ ಹಳೆಯದಾಗಿ ಜೇನು ಕೃಷಿಯನ್ನ ಮಾಡ್ಕೊಂಡು ಬಂದವರು ಕೂಡ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಈ ಜೇನು ಕೃಷಿ ಈ ಥರ ಕಾರ್ಯಕ್ರಮಗಳಿಂದ ಉತ್ತೇಜಿತರಾಗಿ ಅದೆಷ್ಟೋ ಜೇನು ಕೃಷಿಕರು ಮತ್ತೆ ಹೊಸದಾಗಿ ಇದರಲ್ಲಿ ಸೇರ್ತಾರೆ. ಹಾಗಾಗಿ ಜೇನು ಕೃಷಿಯನ್ನು ನಾವು ಮಾಡಿ ಇಲ್ಲಿ ಪರಿಸರವನ್ನು ಉಳಿಸಬೇಕಾಗಿದೆ. ಇವತ್ತು ಪರಿಸರದಲ್ಲಿ ಪರಾಗಸ್ಪರ್ಶ ಆಗಿಲ್ಲ ಅಂತಂದ್ರೆ ಯಾವುದೇ ಒಂದು ಅರಣ್ಯ ಉಳಿಯೋದಿಲ್ಲ, ಅಥವಾ ಯಾವುದೇ ಒಂದು ಆಹಾರವನ್ನು ಹೆಚ್ಚಿನದಾಗಿ ಸಂಖ್ಯೆಯಲ್ಲಿ ನಮ್ಗೆ ಪಡೀಲಿಕ್ಕೆ ಸಾಧ್ಯತೆ ಇಲ್ಲ, ಆಹಾರದ ಅಭಾವ ಆಗ್ಬೋದು. ಹಾಗಾಗಿ ಈ ಜೇನು ಸಾಕಾಣಿಕೆಯನ್ನು ಮಾಡಿ ಜೇನು ಹಾಳಾಗದ ರೀತಿಯಲ್ಲಿ ಇವತ್ತು ಎಷ್ಟೋ ದೌರ್ಜನ್ಯಗಳು ನಡೀತಾ ಇದ್ದಾವೆ ಜೇನಿನ ಮೇಲೆ. ಜೇನಿನ ಮೊಟ್ಟೆಯನ್ನು ತಿನ್ನತಕ್ಕಂಥದ್ದಿರ್ಬೋದು, ಅಥವಾ ಜೇನು ಕುಟುಂಬಗಳಿಗೆ ಬೆಂಕಿ ಇಡ್ತಕ್ಕಂಥದ್ದಿರ್ಬೋದು, ಹಾಗೆಯೇ ಕೆಮಿಕಲ್ಗಳನ್ನು ಸ್ಪ್ರೇ ಮಾಡಿ ಜೇನನ್ನು ಓಡಿಸೋದಿರ್ಬೋದು. ಈ ತರಹ ಕೆಲಸಗಳು, ಆ ಥರ ಕಾರ್ಯಗಳು ನಿಲ್ಲಬೇಕು. ಜೇನಿನ ಬಗ್ಗೆ ಹೆಚ್ಚಿನ ಒಂದು ಒಲವು ಜನರಲ್ಲಿ ಬರಬೇಕು. ಇದು ಒಂದು ಉಪಕಾರಿ ಕೀಟ, ನಮಗೆ ಪರಾಗಸ್ಪರ್ಶ.
ಕಾರ್ಯಾಗಾರದಲ್ಲಿ ಪಾಲ್ಗೊಂಡ ರೈತರಿಗೆ ಪ್ರಮಾಣ ಪತ್ರ ನೀಡಲಾಯಿತು. ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕ ಸೂರ್ಯಕಾಂತ್ ವಡೇರ್, ಸಹಾಯಕ ತೋಟಗಾರಿಕಾ ಅಧಿಕಾರಿ ನಾಗಪ್ಪ ಕೋಟೂರ್ ಮತ್ತಿತರರು ಇದ್ದರು. ಒಟ್ಟಿನಲ್ಲಿ ಎರಡು ದಿನದ ಜಿಲ್ಲಾ ಮಟ್ಟದ ಕಾರ್ಯಾಗಾರ ಜೇನು ಕೃಷಿಕರಿಗೆ ಹಲವು ವೈಶಿಷ್ಟ್ಯಪೂರ್ಣ ಮಾಹಿತಿಗಳೊಂದಿಗೆ ಗಮನ ಸೆಳೆಯಿತು. ನೂರಾರು ಸಂಖ್ಯೆಯಲ್ಲಿ ಜೇನು ಕೃಷಿಕರು ಪಾಲ್ಗೊಂಡು ಕಾರ್ಯಾಗಾರ ಯಶಸ್ವಿಗೊಳಿಸಿದ್ರು. ನಾಗರಾಜ್ ನಾಯ್ಕ್, Nudisiri news, Honnavar.